ಬಾದಾಮಿ ತಾಲೂಕಿನ ದಕ್ಷಿಣ ಕಾಶಿ ಎಂದೇ ಕರೆಯಲ್ಪಡುವ ಸುಕ್ಷೇತ್ರ ಮಹಾಕೂಟದಲ್ಲಿ ಅಭಿನವ ಶ್ರೀ ವೀರೇಶ ಗುರುಗಳ ಐವತ್ಮೂರನೇ ಹುಟ್ಟುಹಬ್ಬ ಭಕ್ತರಿಂದ ಅದ್ದೂರಿ ಆಚರಣೆ. ದಿನಾಂಕ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಾಕೂಟದ ಮಹಾಕೂಟೇಶ್ವರ ದೇವಸ್ಥಾನದ ಆವರಣದಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಭಕ್ತರು ಹಾಗೂ ವಿವಿಧ ರಾಜ್ಯಗಳಿಂದ ಬಂದ ಭಕ್ತರು ಸೇರಿ ಅಭಿನವ ಶ್ರೀ ವೀರೇಶ ಗುರುಗಳ ಐವತ್ಮೂರನೇ ಹುಟ್ಟುಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ತದನಂತರ ಗುರುಗಳನ್ನು ಸಕಲ ವಾದ್ಯ ವೈಭವದೊಂದಿಗೆ ಮೆರವಣಿಗೆಯನ್ನು ಮಾಡಲಾಯಿತು. ಮಹಾಕೂಟೇಶ್ವರ ದೇವಸ್ಥಾನದಲ್ಲಿ ಅಭಿನವ ಶ್ರೀ ವೀರೇಶ್ವರ ಗುರುಗಳ ಹುಟ್ಟುಹಬ್ಬದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿದ ಭಕ್ತರು ಗುರುಗಳಿಗೆ ಗೌರವಿಸಿ ಗುರುಗಳ ಆಶೀರ್ವಾದ ಪಡೆದರು. ಹಾಗೂ ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಲಿರುವ ಗುರು ಪೌರ್ಣಿಮೆ ಕಾರ್ಯಕ್ರಮದಲ್ಲಿ ಗುರುಗಳ ಸಮ್ಮುಖದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸುವುದಾಗಿ ಆಡಳಿತ ಮಂಡಳಿ ತಿಳಿಸಿತು. ವರದಿ ಬಸವರಾಜ್ ಪಡಶೆಟ್ಟಿ.
ಯೋಗಿ ಬಂದ ನಮ್ಮ ತ್ಯಾಗಿ ಬಂದ ನಮ್ಮ ಕಷ್ಟ ಕಳೆವ ಕರುಣಾವಂತ ಈ ಭಗವಂತ. ಮುಚ್ಚಂಡಿಪುರದಲ್ಲಿ ಜನ್ಮವ ತಾಳಿದ ಲಕ್ಷ್ಮಣ ಮಹಾರಾಜ ಮಹಾಸಂತ ಈ ಭಗವಂತ. ಯಂತ್ರ ಸಿದ್ಧಿಯ ತೋರಿ ಮಂತ್ರ ಸಾರವ ಸಾರಿ ತಂತ್ರ ಬೇರಿಸಿದಂತ ಭಗವಂತ. ಯಂತ್ರ ಸಿದ್ಧಿಯ ತೋರಿ ಮಂತ್ರ ಸಾರವ ಸಾರಿ ತಂತ್ರ ಬೇರಿಸಿದಂತ ಭಗವಂತ. ಯೋಗಿ ಬಂದ ನಮ್ಮ ತ್ಯಾಗಿ ಬಂದ ನಮ್ಮ ಕಷ್ಟ ಕಳೆವ ಕರುಣಾವಂತ ಈ ಭಗವಂತ. ಮುಚ್ಚಂಡಿಪುರದಲ್ಲಿ ಜನ್ಮವ ತಾಳಿದ ಲಕ್ಷ್ಮಣ ಮಹಾರಾಜ ಮಹಾಸಂತ ಈ ಭಗವಂತ.